ಓಂ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ನಾನು ಬೈರೇಗೌಡ ಭವಾನಿ ಶಂಕರ್, ಕಂಚೀಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ. ನಾನು ನೆಲಮಂಗಲ ತಾಲೂಕು ನಿರ್ದೇಶಕರ ಸ್ಥಾನದಿಂದ ನನ್ನ ಕುಕ್ಕರ್ ಗುರುತಿನಿಂದ ಎರಡನೇ ನಂಬರ್ ನನ್ನ ನಂಬರು, ಇಲ್ಲಿಂದ ನಾನು ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸಬೇಕು ಅಂತೇಳಿ ನಾನು ಅಪ್ಪಟ ರೈತನಾದ್ರಿಂದ ನಾನು ಸಂಕಲ್ಪವನ್ನು ಮಾಡಿದ್ದೇನೆ. ಸುಮಾರು ಒಂದು ವರ್ಷಗಳ ಕಾಲದಿಂದ ಎಲ್ಲ ರೈತ ಬಾಂಧವರ ಮನೆ ಬಾಗಿಲುಗಳಿಗೆ ತಿರುಗಿ ಎಲ್ಲರ ಅನುಮತಿಯನ್ನು ಪಡೆದಿದ್ದೇನೆ. ಎಲ್ಲರೂ ಕೂಡ ಅನುಮತಿಯನ್ನು ಕೊಟ್ಟು ನನ್ನ ಆಶೀರ್ವದಿಸಿದ್ದಾರೆ. ಇವತ್ತಿನ ದಿವಸ ನನಗೆ ಅತಿ ಹೆಚ್ಚಿನ ಅತಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ಜಯಶೀಲನಾಗಿ ಮಾಡಬೇಕಾಗಿ ಕೇಳ್ಕೊಂಡಿದ್ದೀನಿ. ನಾನು ಅಪ್ಪಟ ರೈತ. ನನ್ನ ಸರ್ವೆ ನಂಬರ್ ನೂರ ಇಪ್ಪತ್ತೈದರಲ್ಲಿ ನನ್ನ ಮನೆ ಹಾಗೂ ಮತ್ತು ನನ್ನ ದನಗಳ ಕೊಠಡಿ ಕೂಡ ಇದೆ. ಅವುಗಳನ್ನು ಸಾಕೋದು ನನ್ನ ಕಸುಬು. ಈ ಒಂದು ಗೋ ಸೇವೆಯನ್ನು ಮಾಡಿಕೊಂಡು ಅಪ್ಪಟ ರೈತನಾಗಿ ಇವತ್ತು ಉಳಿದಿದ್ದೀನಿ. ಅದರಿಂದ ಎಲ್ಲ ಅಧ್ಯಕ್ಷರ ಬಂಧುಗಳು, ಗೋ ಸಂರಕ್ಷರು ನನ್ನನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸಬೇಕು ಅಂತ ಎಲ್ಲರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೇನೆ. ಒಳ್ಳೆ ಒಳ್ಳೆ ನುರಿತ ಡಾಕ್ಟರ್ಗಳೇ ಇದ್ದಾರೆ. ಡಾಕ್ಟರ್ಗಳಿದ್ದಾಗ ಅವ್ರಿಗೆ ಏನಾಗಿದೆ ಅಂದರೆ, ಒಂದು ಸೊಂಟ ಮುರ್ಕಂತು ಅಂದರೆ ಅದನ್ನು ಸರಿ ಮಾಡ್ತಕ್ಕಂಥ ಎಕ್ಸ್ರೇ ಆಗಲಿ ಅಥವಾ ಆಪ್ರೇಷನ್ ಥಿಯೇಟ್ರ್ ಆಗಲಿ ಇಲ್ಲ. ಮತ್ತು ಅವುಗೆ ಹೊಟ್ಟೆನಲ್ಲಿ ಏನೋ ಅಪ್ಪಿ ತಪ್ಪಿ ಪ್ಲಾಸ್ಟಿಕ್ ಕವರ್ಗಳನ್ನು ನುಂಗಿಬಿಟ್ಟಿರ್ತವೆ, ನೋಡಿದ್ದೀರ ನೀವು. ಅದನ್ನು ತೆಗಿತಕ್ಕಂಥ ಡಾಕ್ಟ್ರ್ ಇದ್ದರೆ ಅದು ಇನ್ಸ್ಟ್ರೂಮೆಂಟ್ ಇಲ್ಲ. ಅದರಿಂದ ನಾನು ಹೋದ ತಕ್ಷಣ ಅದನ್ನು ಮಾಡಬೇಕು ಅಂತ ಇದ್ದೀನಿ. ಆಮೇಲೆ ರೈತರಲ್ಲಿ ಗುಣಮಟ್ಟದ ಹಾಲನ್ನು ಪಡೆದು ಅತಿ ಹೆಚ್ಚಿನ ಬೆಲೆ ಕೊಡೋಕ್ಕೆ ಸರ್ಕಾರದ ಈ ಒಂದು ನೀತಿ ಸರಿ ಇಲ್ಲ. ಈ ಒಂದು ರೈಟನ್ನು ಜಾಸ್ತಿ ಮಾಡೋದು ಕಮ್ಮಿ ಮಾಡೋದು ನಮಗೆ ಬಿಡಬೇಕು. ರೈಟ್ ನಿಗದಿಪಡಿಸ್ತಕ್ಕಂಥದ್ದನ್ನು ಇಟ್ಕೊಂಡಿರೋದು ತಪ್ಪು ಅಂತ ನಾನು ಅವರಿಗೆ ಮನವರಿಕೆ ಮಾಡೋಕ್ಕೆ ನಾನು ಭಗವಂತನಲ್ಲಿ ನಾನು ಪ್ರಮಾಣ ಮಾಡಿ ಹೇಳ್ತೀನಿ. ಇದ್ರ ಬಗ್ಗೆ ಅವರು ಏನು ಮಾಡ್ತಾರೋ ಗೊತ್ತಿಲ್ಲ. ನನ್ನ ಪ್ರಯತ್ನ ಈ ಒಂದು ಬಹುಮೂಲ ಆ ರೈಟನ್ನು ನಿಗದಿಪಡಿಸ್ತಕ್ಕಂಥದ್ದು ನಾನು ನಾವೇ ಮಾಡಬೇಕು. ದಯಮಾಡಿ ನಮ್ಮ ಏನು ರೈತ ಸಂಘಗಳಿಗೆ ಬಿಟ್ಬಿಡಿ, ರೇಟ್ ಜಾಸ್ತಿ ಮಾಡ್ತಕ್ಕಂಥದ್ದನ್ನ ಕೇಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನೂರ ಎಂಬತ್ತು ಓಟು ನೆಲಮಂಗಲ ತಾಲೂಕಲ್ಲಿದೆ, ನೂರ ಎಂಬತ್ನಾಲ್ಕಿದೆ. ಈ ನಮ್ಮ ನಿರ್ದೇಶಕರ ಕಿತಾಪತಿಯಿಂದ ಮೂರು ಓಟುಗಳು ಡಿಸ್ಕ್ವಾಲಿಫಿಕೇಶನ್ ಮಾಡಿಸಿದ್ದಾರೆ. ಪಾಪ ಅವ್ರು ಎಷ್ಟು ಉಸುರು ಅಂತಾರೋ ಆತನಿಗ ಯಾರು ಮಾಡ್ಯವರೋ ಪಾಪ ನಾನೇ ಮಾಡಿದ್ರೆ ನನಗೆ ತಟ್ಲಿ. ಆ ಇವತ್ತಿನ ದಿವಸ ವಂಚಿತರಾದ ಓಟು ಅವರು ಐದು ವರ್ಷದಲ್ಲಿ ಬರ್ತಕ್ಕಂಥ ಎಲೆಕ್ಷನ್ಗೆ ಇವರು ಓಟಿಗೆ ವಂಚಿತ ಮಾಡಿದ್ದಾರೆ. ಭಗವಂತನೇ ಅದಕ್ಕೆ ಶಾಸ್ತಿ ಮಾಡ್ತಾನೆ ಅಂತ ನಾನು ಅನ್ಕೊಂಡಿದ್ದೀನಿ. ಅವ್ರು ಮಾಡಿರ್ತಕ್ಕಂಥ ಏನು ಇವಾಗ ಹೇಳಿನಲ್ಲ, ಒಂದು ಡಿಸ್ಕ್ವಾಲಿಫಿಕೇಶನ್, ಯಾರಾದರೂ ಹೇಳಿದ ಮಾತು ಕೇಳಲ್ಲ ಅಂದ್ರೆ ಡಿಸ್ಕ್ವಾಲಿಫಿಕೇಶನ್ ಮಾಡಿಸೋದು. ಯಾವ್ದನ ಸಂಘಗಳ ನಂದೇ ಸಂಘಕ್ಕೆ ಹೋಗಿ ಹಾಲಿಗೆ ಯೂರಿಯಾ ಹಾಕ್ಕೊಂಡು ತಗೊಂಡೋಗಿ ರಿಪೋರ್ಟ್ ತಗೊಂಡೋಗೋದು, ಅಧಿಕಾರಿಗಳು ಸೈನ್ ಹಾಕು ಅನ್ನೋದು, ಇಂಥ ಒಂದು ಕೆಟ್ಟತನವನ್ನು ಮಾಡ್ತಕ್ಕಂಥ ನಿರ್ದೇಶಕ ಬೇಡ ಅನ್ನೋದು ಎಲ್ಲರ ಮನಸ್ಸಿನಲ್ಲಿ. ಯಾರೋ ಎರಡೋ ಒಂದಷ್ಟು ಜನ ಅವರ ಹಿಂಬಾಲಕರು ಚೇಲರು ಮಾಡಿದ್ದಾರೆ, ಕೆಲವೇ ಜನ. ಅದು ಬಿಟ್ಟರೆ ಬೇರೆ ಯಾರು ಇವನು ದೊಡ್ಡ ಮನುಷ್ಯ ಅಂತ ಹೇಳಿಲ್ಲ. ಸರ್ಕಾರ ಒಂದು ಆದೇಶವನ್ನು ಹೊರಡಿಸ್ತು. ಇದು ಹಣ ಏನು ನಮ್ದೇನೆ, ಅದು ಇಪ್ಪತ್ತೇಳು ಪೈಸಾ ಬಮೂಲ್ ಟ್ರಸ್ಟಲ್ಲಿ ಇರ್ತಕ್ಕಂಥ ಹಣ. ಏನಂದ್ರೆ ಸಂಕಷ್ಟದಲ್ಲಿರ್ತಕ್ಕಂಥ ರೈತರ ರೈತರು ಬೆಳೆದ ಉತ್ಪಾದಕರನ್ನ ಅವ್ರ ಹತ್ರ ಪರ್ಚೇಸ್ ಮಾಡಿ ಆ ಒಂದು ತರಕಾರಿನ ಆಯಾ ಜಾಗದಲ್ಲಿ ಸಾರ್ವಜನಿಕವಾಗಿ ಹಂಚಿ ಅಂತ, ಸುಮ್ಮನೆ ಫ್ರೀಯಾಗಿ ದುಡ್ಡು ತಗೊಂಡಲ್ಲ ಅದು. ರೈತರಿಗೆ ಕಷ್ಟ, ರೈತರ ಹತ್ರ ಪರ್ಚೇಸ್ ಮಾಡೋದು, ರೈತರ ಹತ್ರ ಪರ್ಚೇಸ್ ಮಾಡಿ ಅದನ್ನ ಏನು ಸಾರ್ವಜನಿಕವಾಗಿ ಆ ಜನಗಳು ಇರ್ತಾರೆ ಅವ್ರಿಗೆಲ್ಲ ಹಂಚಿ, ಅಂದ್ರೆ ಅವರಿಗೆ ತರಕಾರಿ ಸಿಕ್ಕದಂಗೂ ಆಯ್ತು. ರೈತ ತಗೊಂಡೋಗಿ ಕಿತ್ಕೊಂಡು ಮಾರಕ್ಕಾಗಲ್ಲ, ವೆಹಿಕಲ್ಸು ಸಪೋರ್ಟ್ ಇಲ್ಲ, ಮಾರ್ಕೆಟ್ ಇರಲಿಲ್ಲ, ಜನ ಸೇರ್ಸಲ್ಲ ಅಂತ ಸಂದರ್ಭದಲ್ಲಿ ಅದನ್ನು ಮಾಡಿದ್ರು. ಈತನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಅವ್ನು ಬಂದು ಇವತ್ತು ಹೇಳಿ ಅಂತ ತರಕಾರಿನ ಯಾವುದನ್ನು ಪರ್ಚೇಸು ಮಾಡಿಲ್ಲ, ಹಂಚೂ ಇಲ್ಲ. ಸುಮಾರು ಐದು ಲಕ್ಷಕ್ಕೂ ಅಧಿಕ ಹಣವನ್ನ ಈತನು ಯಾರ್ದೋ ಅಕೌಂಟಲ್ಲಿ ಹಾಕಿ ತಗೊಂಡು ನುಂಗಿ ನೀರು ಕುಡ್ದಿದ್ದಾನೆ ಅಂತ ಹೇಳ್ತೀನಿ ನಾನು. ಹೆಸರು ಮಾಡೋ ಅಗತ್ಯ ನನಗಿಲ್ಲ. ರೈತರ ಸಂಕಷ್ಟಗಳು ಇವತ್ತಿನ ದಿವಸ ರೈತರಿಗೆ ರೈಟ್ ಸಿಗ್ತಾ ಇಲ್ಲ, ರೈತರಿಗೆ ಸರಿಯಾದ ಸಮಯದಲ್ಲಿ ಸಾಲಗಳು ಸಿಗ್ತಾ ಇಲ್ಲ. ಅದರಿಂದ ಸರ್ಕಾರಗಳನ್ನು ಯಾರು ಗಮನ ಹರಿಸಲ್ಲ, ಆಂದೋಲನ ಮಾಡಲ್ಲ, ಅವ್ರನ್ನ ಮನವೊಲಿಸಲ್ಲ. ಪ್ರತಿಯೊಬ್ಬ ರೈತ ನಾಯಕನು ಒಬ್ಬ ರಾಜಕೀಯ ನಾಯಕರನ್ನ ಹೋಗಿ ಕಾಣಬೇಕು, ಕಂಡು ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಪ್ರತಿಯೊಬ್ಬ ಅವರವ್ರ ಪ್ರಾಡಕ್ಟ್ನ ಅವರೇ ನಮ್ಮ ನಮ್ಮ ಹಾಲು ನಮ್ಮ ಹಾಲನ್ನ ನಾವು ನಾವು ಸಹ ಉತ್ಪತ್ತಿ ಮಾಡ್ತಕ್ಕಂಥ ಹಾಲು. ಸೊ ಇದಕ್ಕೆ ಸರ್ಕಾರ ಯಾಕೆ ರೇಟ್ ನಿಗದಿ ಮಾಡ್ತದೆ ಅಂತಕ್ಕಂಥದ್ದನ್ನ ಇದುವರೆಗೂ ಯಾರೂ ಪ್ರಶ್ನೆ ಮಾಡಿಲ್ಲ. ನಾನು ಪ್ರಶ್ನೆ ಮಾಡ್ತೀನಿ, ಫಲ ಬಿಡ್ತದೋ ಬಿಡಲ್ವೋ. ನಾನು ಸಸಿ ಹಾಕೋದ್ನ ಹಾಕ್ತೀನಿ, ಇದನ್ನ ಹಾಕ್ತೀನಿ, ಸಾಕಷ್ಟು ಮನವರಿಕೆ ಮಾಡ್ತೀನಿ, ಹೋರಾಟ ಮಾಡಲ್ಲ. ದಯವಿಟ್ಟು ಅವರ ಪಾದಗಳು ಮುಟ್ಟಿ ನಾನು ದಯವಿಟ್ಟು ಇದನ್ನು ಬಿಟ್ಬಿಡಿ, ನಮ್ಮ ರೈತರಿಗೆ ಬಿಡಿ, ನಾವು ರೈಟ್ ನಾವು ಮಾಡ್ಕೊಂತೀವಿ. ಶಾಸಕರು ಅವರ ಒಂದು ಪಕ್ಷದ ಕಾರ್ಯವೈಖರಿ ಎಲ್ಲೋ ಒಂದು ಕಡೆ ಹೇಳಿದ್ದಾರೆ, ನಾನು ಭಾಸ್ಕರ್ಗೋಸ್ಕರ ಇಲ್ಲಿ ಬಂದಿಲ್ಲ, ನಮ್ಮ ಪಕ್ಷಕ್ಕೋಸ್ಕರ ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಅವರು ಅಭ್ಯರ್ಥಿ ಬದಲಾವಣೆ ಮಾಡಿದ್ರೆ ಪರವಾಗಿರಲಿಲ್ಲ. ಅವರು ಒಂದು ಮಾತು ಹೇಳಿದ್ದಾರೆ, ಅದನ್ನ ತಾವು ನ್ಯೂಸಲ್ಲಿ ನೋಡಿರ್ತೀರ. ನಾನು ಭಾಸ್ಕರ್ನ ಗೆಲ್ಲಿಸ್ಬೇಕು ಅಂತ ಬಂದಿಲ್ಲ, ನಮ್ಮ ಪಕ್ಷದ ನಮ್ಮ ಸುರೇಶ್ ಅವರು ಎಲೆಕ್ಷನ್ ನಿಂತ್ಕೊಂಡಿರೋದ್ರಿಂದ ಅವ್ರನ್ನ ಕೈ ಕೈ ಬಲಪಡಿಸೋಕ್ಕೋಸ್ಕರ ನಿಂತ್ಕೊಂಡಿದ್ದೀನಿ ಅಂತ ಹೇಳಿದ್ದಾರೆ. ಅದರಿಂದ ಇವನ್ನೇನು ಅವ್ರು ಒಪ್ಕೊಂಡಿಲ್ಲ. ಶಾಸಕರು ಅವರ ಕರ್ತವ್ಯ ಅವ್ರು ಮಾಡ್ತಾರೆ. ಈಗ ವೋಟರ್ಸು ಯಾರಿಗೆ ವೋಟ್ ಮಾಡ್ಬೇಕು.